Suprabha financial ಅಕಾಡೆಮಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಚಾರ್ಟಿನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಇದು ಚಾರ್ಟ್ ಅಂದರೆ ಏನು, ಆಮೇಲೆ ಅದರದ್ದು ಇಂಪಾರ್ಟೆನ್ಸ್ ಏನು ಅನ್ನುವಂಥದ್ದು. ನಾವು ಕೇಳ್ತೇವೆ, ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ಚಾರ್ಟಿನ ಬಗ್ಗೆ ಒಂದು ಪ್ರಸ್ತಾಪ ಬರ್ತದೆ. ಅಂದರೆ ಚಾರ್ಟ್ ಅನ್ನುವಂಥ ವರ್ಡ್ ಹೆಚ್ಚು ನಮಗೆ ಕೇಳಿ ಬರ್ತದೆ. ಇದು ಯಾಕೆ ಅಂತೇಳಿ, ಯಾಕಂದರೆ ಚಾರ್ಟ್ ಅನ್ನುವಂಥದ್ದು ಸ್ನೇಹಿತರೆ, ಇದೊಂದು ನಮಗೆ ಒಂದು ಗುರು ಇದ್ದ ಹಾಗೆ. ಅಂದರೆ ಚಾರ್ಟಿನ ಮೂಲಕವೇ ನಾವು ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನು ಗಳಿಸಲಿಕ್ಕೆ ಸಾಧ್ಯ ಉಂಟು. ಅದು ಹೇಗೆ ಅಂತ ಹೇಳಿದ್ರೆ, ಚಾರ್ಟ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಹಿಸ್ಟೋರಿಕಲ್ ಅಂದ್ರೆ ಇವತ್ತಿನವರೆಗಿನ ಎಲ್ಲ ಪ್ರೈಸಿನ ಡಾಟಾವನ್ನು, ಅದು ಬೇಕಿದ್ರೆ ಹತ್ತು ವರ್ಷ ಹಿಂದೆದ್ದು ಇರ್ಬೋದು, ಹದಿನೈದು ವರ್ಷ ಹಿಂದೆದ್ದು, ಯಾವಾಗ ಅದು ಒಂದು ಶೇರು ಶೇರ್ ಮಾರ್ಕೆಟ್ನಲ್ಲಿ ಯಾವಾಗ ಲಿಸ್ಟಿಂಗ್ ಆಗಿದೆ ಆ ದಿವಸದಿಂದ ಹಿಡಿದು ಇವತ್ತಿನವರೆಗಿದ್ದು ಪ್ರೈಸ್ ಅನ್ನ ರೆಕಾರ್ಡ್ ಮಾಡಿಕೊಂಡು ಅದರದ್ದು ಒಂದು ಗ್ರಾಫ್ ಅನ್ನ ಕ್ರಿಯೇಟ್ ಮಾಡ್ತದೆ. ನಾವು ಶಾಲೆಗೆ ಹೋಗುವಾಗ ಅಥವಾ ನಮ್ಮ ಸ್ಕೂಲ್ ಲೆವೆಲ್ನಲ್ಲಿ ನಾವು ಗ್ರಾಫ್ ಅನ್ನ ಕಲ್ತಿದ್ದೇವೆ. ಸೊ ಅದೇ ಗ್ರಾಫ್ ಅನ್ನ ಈ ಚಾರ್ಟ್ ಕೂಡ ಒಂದು ಡ್ರಾ ಮಾಡ್ತದೆ. ಅದು ಪ್ರತಿ ಒಂದು ಪ್ರೈಸ್ ಅನ್ನ, ಇದು ಕ್ಯಾಂಡಲ್ ರೀತಿಯಲ್ಲಿ ಇರ್ತದೆ, ಆಮೇಲೆ ಲೈನ್ ರೀತಿಯಲ್ಲಿ ಇರ್ತದೆ, ಇದು ಬೇರೆ ಬೇರೆ ಟೈಪ್ ಅಲ್ಲಿ ಇರ್ತದೆ. ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಪ್ರಾಕ್ಟಿಕಲ್ ಆಗಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೇನೆ. ಇವಾಗ ಇದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಇದು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ನಮಗೆ ಈ ಪ್ರೈಸಿನ ವೊಲಟಾಲಿಟಿ ಇರ್ತದೆ. ಅಂದ್ರೆ ಒಂದು ಕ್ರಯ, ಒಂದು ಶೇರಿನ ಪ್ರೈಸ್ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಶೇರ್ ಮಾರ್ಕೆಟ್ನಲ್ಲಿ, ಸ್ವಲ್ಪ ಹೆಚ್ಚಾಗ್ತದೆ, ಕಡಿಮೆ. ಸಮುದ್ರದ ಅಲೆಗಳು ಹೇಗೆ ಬರ್ತವ ಅದೇ ರೀತಿಯಲ್ಲಿ ಪ್ರೈಸ್ ಕೂಡ ಮೇಲೆ ಕೆಳಗೆ ಆಗ್ತಾ ಇರ್ತದೆ. ಈ ಪ್ರೈಸ್ ಮೇಲೆ ಕೆಳಗೆ ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಇನ್ವೆಸ್ಟರ್ನ ಮೆಂಟಾಲಿಟಿಯ ಮೇಲೆ ಹೊಂದಿಕೊಂಡು ಉಂಟು. ಅಂದ್ರೆ ಒಂದು ಪ್ರೈಸ್, ಒಂದು ಶೇರಿನ ಪ್ರೈಸ್ ಅದ್ರದ್ದು ಫೇರ್ ಪ್ರೈಸ್ ಅನ್ನ ಡಿಸ್ಕವರಿ ಮಾಡ್ತಾ ಇರ್ತದೆ ಎನಿ ಎನಿ ಟೈಮ್. ಅಂತ ಹೇಳಿದ್ರೆ ಒಂಬತ್ತು ಕಾಲರಿಂದ ಮೂರು ಕಾಲು ಈ ಮಾರ್ಕೆಟ್ ಅವರ್ಸ್ ಅಲ್ಲಿ ಪ್ರತಿ ಕ್ಷಣವೂ ಒಂದು ಶೇರು ಅದರ ಫೇರ್ ವ್ಯಾಲ್ಯೂ ಏನು ಅನ್ನುವಂಥದ್ದನ್ನು ಡಿಸ್ಕವರಿ ಮಾಡ್ತಾ ಇರ್ತದೆ, ಜನರ ಮೆಂಟಾಲಿಟಿಯ ಮೇಲೆ ಹೊಂದಿಕೊಂಡುಂಟು. ಆಗ ಸ್ವಲ್ಪ ಕೆಳಗೆ ಬರುದು, ಮೇಲೆ ಬರುದು, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್ ಇದು ಆಗ್ತಾ ಇರ್ತದೆ. ಸೊ ಈ ಪ್ರೈಸ್ ವೊಲಾಟಾಲಿಟಿಯನ್ನು ರೆಕಾರ್ಡ್ ಮಾಡ್ತಾ ಇರ್ತದೆ ಈ ಚಾರ್ಟ್. ಆ ಚಾರ್ಟ್ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಲಭ್ಯ ಉಂಟು. ಈಗ ಫಾರ್ ಎಕ್ಸಾಂಪಲ್ ಒಂದು ಕ್ಯಾಂಡಲ್ ಅಂತ ಹೇಳಿ ಇಟ್ಕೊಳ್ಳುವ. ಆ ಪರ್ಟಿಕ್ಯುಲರ್ ಕ್ಯಾಂಡಲ್ ಹೇಗೆ ಕ್ರಿಯೇಟ್ ಆಗ್ತದೆ ಅಂತ ಹೇಳಿದ್ರೆ, ಪ್ರೈಸ್ ಹೈ, ಲೋ, ಆಮೇಲೆ ಓಪನ್ ಮತ್ತೆ ಕ್ಲೋಸ್, ಈ ನಾಲ್ಕು ಪ್ಯಾರಾಮೀಟರ್ ಒಂದು ಕ್ಯಾಂಡಲ್ ನಲ್ಲಿ ಕ್ರಿಯೇಟ್ ಆಗ್ತದೆ. ಈ ಕ್ಯಾಂಡಲ್ ನಲ್ಲಿ ಹೇಗೆ ಕ್ರಿಯೇಟ್ ಆಗ್ತದೆ, ಅದರಲ್ಲಿ ಕೂಡ ನಮಗೆ ಟೈಮ್ ಫ್ರೇಮ್ ಇಡ್ಲಿಕ್ಕೆ ಆಗ್ತದೆ. ಒಂದು ದಿನದ್ದು, ಒಂದು ನಿಮಿಷದ್ದು, ಐದು ನಿಮಿಷದ್ದು, ಹತ್ತು ನಿಮಿಷದ್ದು, ಒಂದು ವೀಕ್ ಇದ್ದು, ಒಂದು ತಿಂಗಳಿದ್ದು. ಸೊ ಈ ರೀತಿ ಬೇರೆ ಬೇರೆ ಟೈಮ್ ಫ್ರೇಮ್ ಅಲ್ಲಿ ಈ ಪ್ರೈಸ್ ಆಕ್ಷನ್ ಹೇಗೆ ಆಗಿದೆ ಅನ್ನುವಂಥದ್ದು ಅದು ತೋರಿಸ್ತದೆ. ನಮಗೇನಂತ ಹೇಳಿದ್ರೆ, ಒಂದು ಚಾರ್ಟ್ ನೋಡುವಾಗ ನೀವು ಸ್ವಲ್ಪ ಇದರಲ್ಲಿ ಎಕ್ಸ್ಪರ್ಟ್ ಆದ ಮೇಲೆ ಚಾರ್ಟ್ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಏನು ಅಂತ ಹೇಳಿದ್ರೆ, ಇದು ಎಷ್ಟು ಮೇಲೆ ಹೋಗಿದೆ ಅಂದ್ರೆ ಹಿಸ್ಟೋರಿಕಲ್ ಪ್ರೈಸ್ ಇದ್ರದ್ದು ಹೈ ಪ್ರೈಸ್ ಏನು, ಲೋ ಪ್ರೈಸ್ ಏನು, ಮತ್ತೆ ನೆಕ್ಸ್ಟ್ ಪ್ರೊಬ್ಯಾಬಿಲಿಟಿ ಏನು. ಅಂದ್ರೆ ನಮಗೆ ಈ ಒಂದು ಶೇರಿದ್ದು ಪ್ರೈಸ್ ಅನ್ನ ಪ್ರಿಡಿಕ್ಟ್ ಮಾಡಲಿಕ್ಕೆ ಇದು ತುಂಬಾ ಸುಲಭ ಆಗ್ತದೆ. ಅಂದ್ರೆ ನಮಗೆ ಹಿಸ್ಟೋರಿಕಲ್ ಪ್ರೈಸ್ ಅನ್ನು ನೋಡಿ ಪ್ರಿಡಿಕ್ಟ್ ಮಾಡಬಹುದು. ಅಂದ್ರೆ ಇದು ಎಷ್ಟು ಕೆಳಗೆ ಬಂದಿದೆ, ಅಂದ್ರೆ ಒಂದು ಟೂ ಇಯರ್ಸ್ ಇದ್ದು ಲೋ ಏನು, ಟೂ ಇಯರ್ಸ್ ಇದ್ದು ಹೈ ಏನು, ಆಮೇಲೆ ಯಾವ ಲೆವೆಲ್ಗೆ ಬಂದು ಇದು ಬೌನ್ಸ್ ಬ್ಯಾಕ್ ಆಗಿದೆ ಅಂತ ಹೇಳಿ ನಮಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಯಾವ ಲೆವೆಲ್ನಿಂದ ಇದಕ್ಕೆ ಬಯರ್ಸ್ ಬರ್ತಾರೆ ಅಂತ ಹೇಳಿ ಅದನ್ನು ಕೂಡ ನೋಡ್ಲಿಕ್ಕೆ ಆಗ್ತದೆ. ಇದು ನಿಮಗೆ ಒಂದು ರೀತಿಯಲ್ಲಿ ಹೇಗಂತ ಹೇಳಿದ್ರೆ ನಾವು ಒಂದು ಎಕ್ಸ್ಪರ್ಟ್ ಆದ ಮೇಲೆ ನಮಗೆ ಚಾರ್ಟ್ ನೋಡಿಯೇ ಇದರದ್ದು ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ಮತ್ತೆ ಇದರದ್ದು ಪ್ರೈಸ್ ಆಕ್ಷನ್, ಒಂದು ಶೇರ್ ಇದು ಪ್ರೈಸ್ ಆಕ್ಷನ್, ಈ ಮೂರು ಪ್ಯಾರಾಮೀಟರ್ಸ್ ಅನ್ನು ಕೂಡ ಒಂದೇ ಚಾರ್ಟ್ ಅಲ್ಲಿಯೇ ನೋಡುವಾಗ ಗೊತ್ತಾಗ್ತದೆ. ಅಂದ್ರೆ ಈ ಕಂಪನಿದು profit and loss, balance sheet ಅನ್ನು ನೋಡುವ ಅವಶ್ಯಕತೆಯೇ ಹೆಚ್ಚಿನ ಸಂದರ್ಭದಲ್ಲಿ ಇರುವುದಿಲ್ಲ. ಅಂದ್ರೆ ಅಷ್ಟು ನಾವು ಎಕ್ಸ್ಪರ್ಟ್ ಆಗಬೇಕು. ಆಗ ನಮಗೆ ಈ ಚಾರ್ಟೇ ತೋರಿಸ್ತದೆ ಎಲ್ಲ ಒಂದು ಶೇರಿನ ಜಾತಕವನ್ನು, ಅದ್ರದ್ದು ಪ್ರೈಸ್ ಇದ್ದು ಜಾತಕ, ಇದು ಕಂಪನಿದ್ದು ಜಾತಕ ಅಂತ ಹೇಳಿ ಕೂಡ ಒಂದು ರೀತಿಯಲ್ಲಿ ಹೇಳ್ಬಹುದು. ಅದು ನಮಗೆ ಒಂದು ಚಾರ್ಟೇ ತೋರಿಸ್ತದೆ. ಅಷ್ಟು ಆ ಇನ್ಫಾರ್ಮೇಶನ್ ಚಾರ್ಟ್ ಅಲ್ಲಿ ಇರ್ತದೆ. ಸೊ ಅದರಲ್ಲಿ ಏನು ಅಂತ ಹೇಳಿದ್ರೆ ನಾವು ಅದನ್ನು ನೋಡುವ ರೀತಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅಲ್ಲಿ ಅದರಲ್ಲಿ ಕೂಡ ಚಾರ್ಟ್ ಅಲ್ಲಿ ತುಂಬಾ ಸ್ಟಡೀಸ್ ಇರ್ತದೆ. ಫಾರ್ ಎಕ್ಸಾಂಪಲ್ ಬೇರೆ ಬೇರೆ ಇಂಡಿಕೇಟರ್ಸ್ ಇರ್ತದೆ, ಅದನ್ನು ನಾವು ಅಪ್ಲೈ ಮಾಡ್ಲಿಕ್ಕೆ ಆಗ್ತದೆ. ಸೇಮ್ ಗ್ರಾಫಿಗೆ ಸೇಮ್ ಚಾರ್ಟಿಗೆ ಬೇರೆ ಬೇರೆ ಇಂಡಿಕೇಟರ್ಸ್ ಅನ್ನು ಅಪ್ಲೈ ಮಾಡುವಾಗ ಈ ಚಾರ್ಟ್ ಇದ್ದು ಅಥವಾ ನಮ್ದು ಪ್ರೈಸ್ ಪ್ರಿಡಿಕ್ಷನ್ ಇದ್ದು ಅಕ್ಯುರೇಸಿ ಜಾಸ್ತಿ ಆಗ್ತಾ ಹೋಗ್ತದೆ. For example moving average moving average ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿದ್ರೆ, ಈಗ ಹತ್ತು ದಿನದ ಮೂವಿಂಗ್ ಆವರೇಜ್ ಅಂತ ಹೇಳಿದ್ರೆ ಒಂದು ಪ್ರೈಸ್ ಹತ್ತು, ಒಂದು ಶೇರು ಹತ್ತು ದಿನದಲ್ಲಿ ಯಾವ ಪ್ರೈಸ್ ಅಲ್ಲಿ ಅವರೇಜ್ ಮೂವ್ ಆಗಿದೆ, ಮೇಲೆ ಅಥವಾ ಕೆಳಗೆ, ಸೊ ಇದನ್ನೆಲ್ಲ ನಮ್ಗೆ ಆ ಚಾರ್ಟ್ ಅಲ್ಲಿ ಹುಡುಕ್ಲಿಕ್ಕೆ ಆಗ್ತದೆ. ಹಾಗಾಗಿ ಚಾರ್ಟ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗಾಗಿ ನಮ್ಗೆ ಪ್ರತಿ ಒಂದು ವಿಷಯವನ್ನು ಕೂಡ ಚಾರ್ಟ್ ಅಲ್ಲಿ ನೋಡ್ಲಿಕ್ಕೆ ಆಗ್ತದೆ. ಹಾಗೆ ಏನಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಒಂದು ಶೇರ್ ಇದ್ದು ಟಾಪ್ ಮತ್ತೆ ಬಾಟಮ್ ಎರಡನ್ನು ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ಟಾಪ್ ಆಗ್ತದೆ ಎಲ್ಲಿ ಬಾಟಮ್ ಆಗ್ತದೆ ಅಂತ ಹೇಳಿ. ಆದ್ರೆ ಒಂದು ರಫ್ಲಿ ಬಾಟಮ್ ಯಾವುದು ಟಾಪ್ ಯಾವುದು ಅಂತ ಹೇಳಿ ಹೇಳಲಿಕ್ಕೆ ಬಹಳ ಸುಲಭದಲ್ಲಿ ಸಾಧ್ಯ ಉಂಟು. ಅಂದ್ರೆ ಯಾರಿಗೆ ಕೂಡ ಒಂದು ಆಸ್ ಎ ಲೇಮ್ಯಾನ್ ನಿಮಗೆ ಒಂದು ಥರ್ಡ್ ಪರ್ಸನ್ ಏನು ನಾಲೆಜ್ ತುಂಬಾ ಕಡಿಮೆ ಇದ್ದವರಿಗೆ ಕೂಡ ಸಾಧ್ಯ ಉಂಟು. ಆಮೇಲೆ ಫುಲ್ ಟಾಪ್ ಮತ್ತೆ ಫುಲ್ ಬಾಟಮ್ ಅನ್ನ ಪಿಕ್ ಮಾಡ್ಲಿಕ್ಕೆ ಎಷ್ಟು ಎಕ್ಸ್ಪರ್ಟ್ ಆದ್ರೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ನೀವು ನಾವು ಯಾರು ಕೂಡ ಆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸಿಯನ್ನ ನಾವು ರೀಚ್ ಆಗ್ಲಿಕ್ಕೆ ಹೆಚ್ಚು ಪ್ರಯತ್ನ ಪಡಬೇಕಾಗಿಲ್ಲ, ಯಾಕಂದ್ರೆ that is almost impossible. But ನಮ್ಗೆ ಎಲ್ಲಿ ಅಂತ ಹೇಳಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಅಕ್ಯುರೇಸಿ ಬಂದ್ರೆ ಅದೇ ಒಂದು ದೊಡ್ಡ ಸಾಧನೆ ಅಂತೇಳಿ ಇಟ್ಕೊಳ್ಬಹುದು ಶೇರ್ ಮಾರ್ಕೆಟ್ ನಲ್ಲಿ. ಸೊ ಅದನ್ನು ತರಲಿಕ್ಕೆ ನಾವು ಹೆಚ್ಚು ಪ್ರಯತ್ನ ಮಾಡಬೇಕಿದ್ರೆ ಈ ಶೇರ್ಸ್ ಅನ್ನ ನಾವು ಸಾರಿ ಇದನ್ನು ಚಾರ್ಟ್ ಅನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಸ್ಟಡಿ ಮಾಡಬೇಕು. ಇದು ಏನು ಅಂತ ಹೇಳಿದ್ರೆ ನಮಗೆ ಬೈ ಪ್ರಾಕ್ಟೀಸ್ ಇಂದ ಬರುವಂತದ್ದು. ಅಂದ್ರೆ ಈಗ ನಾನು ಕಲಿಸಿ ಅಥವಾ ಯಾರೋ ಒಬ್ರು ಈ ಚಾರ್ಟ್ ಅನ್ನು ಕಲಿಸಿದ ತಕ್ಷಣ ನಿಮ್ಗೆ ನಾಳೆಯಿಂದ ಬರುವುದಿಲ್ಲ. ಆ ಒಂದು ನಿಮ್ಮ ಕಣ್ಣುಗಳೇ ಹೇಳ್ತದೆ ಆ ಚಾರ್ಟ್ ನೋಡಿದ ತಕ್ಷಣ ಇದು ಹೀಗೆ ಅಂತೇಳಿ ಐಡೆಂಟಿಫೈ ಮಾಡುವಂತಹ ಒಂದು ಕೆಪಾಸಿಟಿ ನಿಮ್ಗೆ ಬರ್ಬೇಕಿದ್ರೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ದಿನಾಲು ನಾವು ನೋಡಿ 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 ಆ ಮತ್ತೆ ನಾವು ಸ್ವಲ್ಪ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು ನಾಳೆ ಏನಾಗಬಹುದು ಅಂತೇಳಿ. ಆಗ ನಮ್ಗೆ ಗೊತ್ತಾಗ್ತದೆ ನಮ್ಮ ಪ್ರಿಡಿಕ್ಷನ್ ಅಲ್ಲಿ ಎಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ, ನಮ್ಮ ಪ್ರಿಡಿಕ್ಷನ್ ಅಲ್ಲಿ ಅಕ್ಯುರೇಸಿ ಇದೆಯಾ ಇಲ್ವಾ ಅಂತ ಹೇಳಿ ನಮ್ಗೆ ಅದರಲ್ಲಿ ಗೊತ್ತಾಗ್ತದೆ.
ನಮ್ಮ ಆ ಅಕ್ಯುರೇಸಿ ಕಡಿಮೆ ಇದ್ದಾಗ ಅದನ್ನು ಆ ಅಕ್ಯುರೇಸಿಯನ್ನು ಇಂಪ್ರೂವೈಸ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಹೋಗಬೇಕು. ಸೊ ಇದನ್ನು ಚಾರ್ಟ್ ಅಂತೇಳಿ. ಹಾಗಾಗಿ ಗೆಳೆಯರೇ, ನಾವು ಹೇಗೆ ಮುಂದೆ ಹಿಂದಿನ ಸಂಚಿಕೆಗಳೆಲ್ಲ ನಾನು ಹೇಳಿದ್ದೆ ನಾ ಶೇರ್ ಮಾರ್ಕೆಟಿನ ಬೇಸಿಕ್ಸ್ ಅನ್ನು, ಅದರ ಜೊತೆ ಜೊತೆಗೆ ಚಾರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಈ ಚಾರ್ಟ್ ಅನ್ನು ಕೂಡ ನೀವು ನೋಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಈ ಸಂಚಿಕೆಯಲ್ಲಿ ಈ ಚಾರ್ಟಿನ ಬಗ್ಗೆ ಈಗ ಇಷ್ಟು ನಾವು ಹೇಳಿದ್ದೆ. ಇದನ್ನು ನೀವು ಇನ್ನು ಪ್ರಾಕ್ಟೀಸ್ ಮಾಡಬೇಕು. ಬೇರೆ ಬೇರೆ ಕೆಲವು ಫ್ರೀ ವೆಬ್ಸೈಟ್ಗಳುಂಟು. ಉದಾಹರಣೆಗೆ ಚಾರ್ಟ್ ಇಂಕ್ ಡಾಟ್ ಕಾಮ್ ಅಂತ ಹೇಳಿ, ಆಮೇಲೆ ಮನಿ ಕಂಟ್ರೋಲ್ ಡಾಟ್ ಕಾಮ್ ನಲ್ಲಿ ಕೂಡ ಚಾರ್ಟ್ ಉಂಟು, ಮತ್ತೊಂದು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಂತ ಹೇಳಿ. ಈ ಎರಡು ಮೂರು ವೆಬ್ಸೈಟ್ ಇದು ಫ್ರೀ ವೆಬ್ಸೈಟ್ಸ್. ಇದರಲ್ಲಿ ನೀವು ಲಾಗಿನ್ ಆಗ್ಲಿಕ್ಕಿಲ್ಲ, ಏನು ಪೇಮೆಂಟ್ ಮಾಡ್ಲಿಕ್ಕಿಲ್ಲ, ಸಬ್ಸ್ಕ್ರಿಪ್ಷನ್ ಮಾಡ್ಲಿಕ್ಕಿಲ್ಲ, ಏನಿಲ್ಲ. ಸೊ ಇದರಲ್ಲಿ ನೀವು ಲಾಗಿನ್ ಆಗಿ ಚಾರ್ಟಿನ ಬೇಸಿಕ್ಸ್ ಅನ್ನ ನೋಡಬಹುದು. ಮುಂದಿನ ಸಂಚಿಕೆಯಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸಿ ಒಂದು ಚಾರ್ಟ್ ಅನ್ನ ನಿಮಗೆ ಲೈವ್ ಆಗಿ ತೋರಿಸ್ತೇನೆ. ಅದು ಚಾರ್ಟ್ ಹೇಗೆ ವರ್ಕ್ ಆಗ್ತದೆ, ಹೇಗೆ ನೋಡುವುದು ಅದನ್ನು ನಾನು ತೋರಿಸ್ತೇನೆ. ಸೊ ಇವತ್ತಿನ ಸಂಚಿಕೆಗೆ ಇಲ್ಲಿಗೆ ನಾವು ಈಗ ಮುಗಿಸ್ತೇವೆ. ಇನ್ನು ನಮ್ಮ ಈ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಇನ್ನು ಫಾರ್ವರ್ಡ್ ಮಾಡಿ, ಆಮೇಲೆ ಹೆಚ್ಚು ಹೆಚ್ಚು ಲೈಕ್ಸ್ ಮಾಡಿ. ಆಮೇಲೆ ನಮ್ಮ ಸರ್ವಿಸ್ ಬೇಕಿದ್ರೆ ನಾವು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೇವೆ, ಅದರಲ್ಲಿ ನೀವು ಲಾಗಿನ್ ಆಗಿ ಅಥವಾ ನಮಗೆ ವಾಟ್ಸಪ್ ಮೂಲಕ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸರ್ವಿಸ್ ಅನ್ನು ಕೂಡ ನೀವು ಅವೈಲ್ ಮಾಡಬಹುದು.